ಹೊಸ ಹಾಟ್ಸ್ಪಾಟ್ ಒಂದನ್ನ ಈ ರಾಜಕಾರಣಿಗಳು, ಸಿನಿಮಾ ನಟರು ಹುಡ್ಕೊಂಡಿದ್ದಾರೆ. ಯಾವುದು ಗೊತ್ತಾ ಆ ಹಾಟ್ಸ್ಪಾಟ್? ಅದು ಬೇರೆ ಯಾವುದು ಅಲ್ಲ, ಪರಪ್ಪನ ಅಗ್ರಹಾರ ಜೈಲು. ಯಾರ್ಯಾರು ಹೋಗಿದ್ದಾರೆ ಪರಪ್ಪನ ಅಗ್ರಹಾರ ಜೈಲಿಗೆ, ಹೋಗಿ ಬಂದಿದ್ದಾರೆ, ಈಗ ಅಲ್ಲಿ ಯಾರ್ಯಾರಿದ್ದಾರೆ ರಾಜಕಾರಣಿಗಳು ಮತ್ತು ಸಿನಿಮಾ ನಟರು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ವೀಕ್ಷಕರೇ, ಇಷ್ಟು ದಿನಗಳ ಕಾಲ ಈ ರಾಜಕಾರಣಿಗಳು, ಸಿನಿಮಾ ನಟರು ಇವರೆಲ್ಲ ಎಂಜಾಯ್ ಮಾಡೋದಕ್ಕೆ ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ, ರೆಸಾರ್ಟ್ಗಳಿಗೆ ಹೋಗ್ತಾ ಇದ್ದದನ್ನ ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ ಈಗ ಹೊಸ ಹಾಟ್ಸ್ಪಾಟ್ ಒಂದನ್ನ ಈ ರಾಜಕಾರಣಿಗಳು, ಕೆಲವೊಂದಿಷ್ಟು ಜನ ರಾಜಕಾರಣಿಗಳು, ಎಲ್ಲರೂ ಅಲ್ಲ ಪಾಪ, ಕೆಲವೊಂದಿಷ್ಟು ಜನ ಸಿನಿಮಾ ನಟರು ಹುಡ್ಕೊಂಡಿದ್ದಾರೆ. ಯಾವುದು ಗೊತ್ತಾ ಆ ಹಾಟ್ಸ್ಪಾಟ್? ಅದು ಬೇರೆ ಯಾವುದೂ ಅಲ್ಲ, ಪರಪ್ಪನ ಅಗ್ರಹಾರ ಜೈಲು. ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಳ್ತಾರೆ, ಪೊಲೀಸ್ನವರು ಎತ್ತಿ ಅಲ್ಲಿ ಬಿಸಾಕ್ತಾರೆ. ಅಂದ್ರೆ ಹಾಟ್ಸ್ಪಾಟ್ ಇದೆಯಲ್ಲ ಪರಪ್ಪನ ಅಗ್ರಹಾರ ಜೈಲು, ಅಲ್ಲಿಗೆ ಬಿಸಾಕ್ತಾರೆ ಇವರುಗಳನ್ನ. ಯಾರ್ಯಾರು ಹೋಗಿದ್ದಾರೆ ಪರಪ್ಪನ ಅಗ್ರಹಾರ ಜೈಲಿಗೆ, ಹೋಗಿ ಬಂದಿದ್ದಾರೆ, ಈಗ ಅಲ್ಲಿ ಯಾರ್ಯಾರಿದ್ದಾರೆ ರಾಜಕಾರಣಿಗಳು ಮತ್ತು ಸಿನಿಮಾ ನಟರು, ಯಾವ್ಯಾವ ಜೈಲಿನಲ್ಲಿದ್ದಾರೆ, ಜೊತೆಗೆ ಅವರ ಪ್ರಕರಣಗಳು ಯಾವ್ಯಾವು, ಯಾವ ಪ್ರಕರಣದಲ್ಲಿ ಯಾವ ಆರೋಪದಲ್ಲಿ ಅವರು ಜೈಲು ಸೇರಿದ್ದಾರೆ, ಇದೆಲ್ಲದರ ಬಗ್ಗೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಜೆಡಿಎಸ್ ನಾಯಕ ಜೊತೆಗೆ ಶಾಸಕ HD Revanna. Revanna ಅವರೀಗ ಹೊರಗಡೆ ಇರಬಹುದು, ಆದ್ರೆ ರೇವಣ್ಣ ಅವರು ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ, ಆರೋಪ ಮುಕ್ತರಾಗಿಲ್ಲ ಇನ್ನೂ ಕೂಡ. ಅವರ ಮೇಲೆ ಒಂದು ಆರೋಪ ಬಂದಿತ್ತು, ಲೈಂಗಿಕ ದೌರ್ಜನ್ಯ ಮತ್ತು ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಅಟ್ಟಲಾಗಿತ್ತು. ವಿಚಾರಣಾಧೀನ ಕೈದಿಯಾಗಿದ್ರು. ಅದಾದ ನಂತರ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಓರ್ವ ಮಹಿಳೆಯ ಮೇಲೆ, ಮೇ ಬಿ ಮನೆಗೆಲಸದ ಮಹಿಳೆ ಅಂತ ಕಾಣಿಸುತ್ತೆ, ಆಕೆಗೆ ಹಣ್ಣು ಕೊಡುವ ನೆಪದಲ್ಲಿ ಆಕೆಯ ಮೈಕೈ ಮುಟ್ಟೋದು, ಅಸಭ್ಯವಾಗಿ ಆಕೆಯ ಜೊತೆಗೆ ವರ್ತನೆ ಮಾಡುವುದು, ಇದೆಲ್ಲವನ್ನ ಕೂಡ ರೇವಣ್ಣ ಅವರು ಮಾಡಿದ್ದಾರೆ ಅನ್ನೋ ಆರೋಪವನ್ನ ಆ ಮಹಿಳೆ ಮಾಡಿದ್ರು. ಕಂಪ್ಲೇಂಟ್ ಕೊಟ್ಟ ಬೆನ್ನಲ್ಲೇ ಆ ಮಹಿಳೆಯನ್ನ ಇವರು ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಆ ಮಹಿಳೆ ಮಾಡಿದ್ರು. ಅದಾದ ನಂತರ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ, ಅದು ಬೇರೆ ವಿಚಾರ. ಹಾಗಾಗಿ ಒಬ್ಬ ಹಿರಿಯ ರಾಜಕಾರಣಿ ಸಾಲಿ ಅಥವಾ ಹಿರಿಯ ರಾಜಕಾರಣಿಗಳ ಸಾಲಲ್ಲಿ ನಿಂತ್ಕೊಳ್ಳುವಂತ ರೇವಣ್ಣ ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಅದು ಅವರ ಹಾಟ್ಸ್ಪಾಟ್. ಇನ್ನು VVIP number 2 ಯಾರು? ಅವರ ಸುಪುತ್ರ prajwal revanna. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರುವಂತ ಒಬ್ಬ ವ್ಯಕ್ತಿ ಯಾರಪ್ಪ ಅಂತ ಅಂದ್ರೆ ಅದು prajwal revanna.
ಆತ ಮಾಡಿರುವಂತಹ ಗನಂದಾರಿ ಕೆಲಸ ಏನು ಅಂತ ನಿಮಗೆ ನಾನು ಹೊಸದಾಗಿ ಹೇಳುವ ಅವಶ್ಯಕತೆ ಇಲ್ಲ. ಆತ ಮಾಡಿರುವಂತಹ ಹೊಲಸು ನೀಚ ಕೆಲಸಗಳಿಗೆ ಆತನ ವಿಡಿಯೋಗಳೇ ಸಾಕ್ಷಿಯಾಗಿದ್ದಾವೆ. ಕೋರ್ಟ್ನಲ್ಲಿ ಇನ್ನೂ ಕೂಡ ವಿಚಾರಣೆ ನಡೀತಾನೆ ಇದೆ. ಅಂದ್ರೆ ಆತನನ್ನ ವಿಚಾರಣಾಧೀನ ಕೈದಿಯಾಗಿ ಒಳಗಡೆ ಹಾಕಿದ್ದಾರೆ, ಈಗ ಜೈಲಿನಲ್ಲೇ ಇದ್ದಾರೆ. ಹಾಗಾಗಿನೇ ಆತನ ಮೇಲಿರುವಂತಹ ಆರೋಪ ಲೈಂಗಿಕ ದೌರ್ಜನ್ಯ ಜೊತೆಗೆ ಅತ್ಯಾಚಾರ. ಒಂದಲ್ಲ ಎರಡಲ್ಲ, ಸಾವಿರಾರು ಮಹಿಳೆಯರ ಜೊತೆಗೆ ಆತ ಅತ್ಯಾಚಾರ ಮಾಡಿದ್ದಾನೆ. ಮಹಿಳೆಯರ ಮೇಲೆ ಬೆದರಿಕೆ ಹಾಕೋದು, ಅವರಿಗೆ ನಿಮ್ಮ ಜೀವನವನ್ನ ಹಾಳು ಮಾಡಿಬಿಡ್ತೀನಿ ಅಂತ ಹೇಳೋದು, ಜೊತೆಗೆ ಲೈಂಗಿಕ ಕ್ರಿಯೆ ನಡೆಸುವಂತಹ ಸಂದರ್ಭದಲ್ಲಿ ವಿಡಿಯೋ ಮಾಡ್ಕೊಳ್ಳೋದು, ಇದೆಲ್ಲವನ್ನು ಕೂಡ ಮಾಡಿದ್ದಾರೆ ಅನ್ನೋ ಆರೋಪ prajwal revanna ಅವರ ಮೇಲಿದೆ. ಹಾಗಾಗಿನೇ ಈಗ ಕಳೆದ ಕೆಲವು ದಿನಗಳಿಂದಲೂ ಕೂಡ ಅವರು ಜೈಲಿನಲ್ಲೇ ಇದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಅಂತೂ ವ್ಯಕ್ತವಾಗ್ತಾ ಇದೆ prajwal revanna ಅವರ ಮೇಲೆ. ಇವರು HD revanna ಅವರ ಸುಪುತ್ರ prajwal revanna. ಇನ್ನು VVIP number 3 ಯಾರಪ್ಪ ಅಂತ ಅಂದ್ರೆ ಅದು ಬೇರೆ ಯಾರೂ ಅಲ್ಲ, ಇವರ ಕುಟುಂಬದ ಮತ್ತೊಂದು ಕುಡಿ, ಹೆಮ್ಮೆಯ ಕುಡಿ, ಅದು suraj revanna. Suraj revanna ಸಾಹೇಬ್ರು ಏನ್ ಮಾಡಿದ್ರು? ಅವರು ಸಲಿಂಗ ಕಾಮ, ಅಂದ್ರೆ ಒಬ್ಬ ಪುರುಷ ಆಗಿ ಮತ್ತೊಬ್ಬ ಪುರುಷನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ, ಅದು ಫೋರ್ಸೆಬಲ್ಲಿ. suraj revanna JDSನ MLC, ಜೊತೆಗೆ ಬಲವಂತದ ಲೈಂಗಿಕ ಕ್ರಿಯೆ ಇವರ ಮೇಲೆ ಆರೋಪ ಇರೋದು. ಏನು ಇವರಿಂದ ದೌರ್ಜನ್ಯಕ್ಕೊಳಗಾಗಿದ್ರಲ್ಲ ಹುಡುಗರು, ಅವರು ಕಂಪ್ಲೇಂಟ್ ಕೊಟ್ಟಿದ್ರು, ನಮ್ಮ ಮೇಲೆ suraj revanna ಬೇಡ ಬೇಡ ಅಂದ್ರೂ ಕೂಡ ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ. ಅದರ ನಂತರ ಅವರನ್ನ ಒಳಗಡೆ ಹಾಕಲಾಗಿತ್ತು. ಜಾಮೀನಿನ ಮೇಲೆ ಈಗ ಹೊರಗಡೆ ಬಂದಿದ್ದಾರೆ suraj revanna. ಒಂದೇ ಕುಟುಂಬದ ಮೂವರು ಕೂಡ ಜೈಲಿಗೆ ಹೋಗಿ ಬಂದಂತ ರಾಜಕಾರಣಿಗಳಿವರು. ಅಪ್ಪ ಶಾಸಕ, ಇನ್ನೊಬ್ಬ ಮಗ MP ಆಗಿದ್ದಂಥವ್ರು ಈ ಬಾರಿ ಸೋತರು, ಅದು ಒಳ್ಳೆ ವಿಚಾರ ಬಿಡಿ, ಅದು ಬೇರೆ ವಿಚಾರ. ಅದಾದ ನಂತರ MLC ಆಗಿದ್ದಂಥ suraj revanna ಜೈಲಿಗೆ ಹೋಗಿ ಬಂದಿದ್ದಾರೆ ಸಲಿಂಗ ಕಾಮ, ಲೈಂಗಿಕ ದೌರ್ಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ. ಇನ್ನು VVIP number 4 ಯಾರು? DS Veeraiah, ಮಾಜಿ MLC, ಬಿಜೆಪಿಯ ಮುಖಂಡ DS Veeraiah. ಇವ್ರ ಮೇಲೆ ಏನು ಆರೋಪ ಇದೆ? ಅರಸು ಟ್ರಕ್ ಟರ್ಮಿನಲ್ ಹಗರಣ. ಅರಸು ಟ್ರಕ್ ಟರ್ಮಿನಲ್ ಹಗರಣಕ್ಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವರು ಇನ್ನೂ ಕೂಡ ಜೈಲಿನಲ್ಲೇ ಇದ್ದಾರೆ.
ಏನಿದು ಹಗರಣ ಅನ್ನೋದನ್ನ ನಾನು ಸ್ವಲ್ಪ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. 2021ರ ಅಕ್ಟೋಬರ್ 25ರಂದು ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ನಲ್ಲಿ 194ನೇ ನಿರ್ದೇಶಕ ಮಂಡಳಿ ಸಭೆಯಲ್ಲಿ ಟ್ರಕ್ ಟರ್ಮಿನಲ್ಗಳ ದುರಸ್ತಿ ಹಾಗೂ ನಿರ್ವಹಣೆಗೆ ಬರೋಬ್ಬರಿ 10 ಕೋಟಿ ರೂಪಾಯಿಗಳವರೆಗೆ ತುಂಡು ಗುತ್ತಿಗೆ ನೀಡಲು ಅನುಮೋದನಾ ನಿರ್ಣಯ ಮಾಡಲಾಗಿತ್ತು. 10 ಕೋಟಿಯವರೆಗೆ. ಆನಂತರ ಕಾಮಗಾರಿ ನಡೆಸದೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಹಣ ಪಡೆದಿದ್ದಾರೆ ಎಂಬ ಆರೋಪ ಕೇಳಿ ಬಂದಿತ್ತು. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹಣ ಪಡೆದುಕೊಂಡಿದ್ದಾರೆ ಅಕ್ರಮವಾಗಿ ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿದ ನಿಗಮದ ಹಾಲಿ ಎಂಡಿ ಬಳಿಕ ವಿಲ್ಸನ್ ಗಾರ್ಡನ್ ಠಾಣೆಗೆ ತುಂಡು ಗುತ್ತಿಗೆ ಕಾಮಗಾರಿಯಲ್ಲಿ 47.10 ಕೋಟಿ ಅಕ್ರಮ ನಡೆದಿದೆ ಅಂತ ಆರೋಪಿಸಿ ದೂರು ನೀಡಿದ್ರು. ಬರೋಬ್ಬರಿ ಈ ಒಂದು 47.10 ಕೋಟಿ ಅಕ್ರಮ ನಡೆದಿದೆ ಅಂತ ಹೇಳಿ ದೂರನ್ನ ದಾಖಲು ಮಾಡಿದ್ರು. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ರಾಜ್ಯ ಸರ್ಕಾರ ಸಿಐಡಿಗೆ ತನಿಖೆಗೆ ಆದೇಶವನ್ನ ಹೊರಡಿಸಿತ್ತು. 47.10 ಕೋಟಿ, ಅನ್ಬಿಲೀವಬಲ್. ಇವರಿದಾರಲ್ಲ, ಎಲ್ಲೆಲ್ಲಿ ದುಡ್ಡು ಸಿಗುತ್ತೋ ಅಲ್ಲೆಲ್ಲ ಅಕ್ರಮ ಮಾಡೋದು. MLC ಆಗಿದ್ದಂಥವರು ಬಿಜೆಪಿಯಿಂದ, ಬಿಜೆಪಿಯ ನಾಯಕರು ಕೂಡ ಹೌದು. ಇಷ್ಟು ದೊಡ್ಡ ಮಟ್ಟದ ಹಗರಣದಲ್ಲಿ ಇವರು ಭಾಗಿಯಾಗಿದ್ದಾರೆ ಅಂತ ಹೇಳಿ ಇವರು ಇನ್ನೂ ಕೂಡ ಜೈಲಿನಲ್ಲೇ ಇದ್ದಾರೆ. ಇನ್ನೂ ವಿಚಾರಣೆ ನಡೀತಾನೆ ಇದೆ. VVIP number 5 ಯಾರಪ್ಪ? ಅದು ಸದ್ಯದ ಮಟ್ಟಿಗೆ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿರುವಂತಹ ಒಬ್ಬ ವ್ಯಕ್ತಿಯ ಯಾರಪ್ಪ ಅಂದ್ರೆ ಅದು darshan. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಸೇರಿದಂತೆ ಬರೋಬ್ಬರಿ 17 ಜನ ಆರೋಪಿಗಳು ಒಂದೊಂದು ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಇದುವರೆಗೂ ಜಾಮೀನು ಸಿಗ್ತಾ ಇಲ್ಲ, ಅದು ಬೇರೆ ವಿಚಾರ. darshan ಮೇಲೆ ಇರುವಂತಹ ಆರೋಪ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದ್ದಲ್ಲದೆ ಆತನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. 90 ದಿನಗಳ ಮೇಲಾಯ್ತು darshan ಜೈಲಿನಲ್ಲಿದ್ದು. ಒಬ್ಬ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಅಂತ ಕರೆಸಿಕೊಳ್ತಾ ಇದ್ದಂತ ನಟ darshan ಒಂದು ಕೊಲೆ ಪ್ರಕರಣದಲ್ಲಿ ಒಳಗಡೆ ಇದ್ದಾರೆ. ಇದು ಒಬ್ಬ ಚಿತ್ರನಟನ ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ. darshanಗೆ ಜೈಲ್ ಅಂತ ಅಂದ್ಬಿಟ್ರೆ ಅದೊಂಥರ ವಿದೇಶಕ್ಕೆ ಹೋಗಿ ವಾಪಸ್ ಬರ್ತಾರಲ್ಲ ಹಂಗಾಗ್ಬಿಟ್ಟಿದೆ. ಈ ಹಿಂದೆ ಹೆಂಡತಿ ಹೊಡೆದಂತ ಕೇಸ್ನಲ್ಲಿ ಆಗಿರ್ಬೋದು, ಮತ್ತೆ ಮತ್ತೆ ಆ ಒಂದು ಕೇಸ್ನಲ್ಲಿ ಹೋಗಿ ಬಂದಿದ್ರು, ಅದಾದ ನಂತರ ಮತ್ತೆ ಈ ಕೇಸ್ನಲ್ಲಿ ಹೋಗಿದ್ದಾರೆ. ಈಗ ಹಂಗೆ ಜೈಲು ಅಂದ್ರೆ ಆರಾಮಾಗಿ ಎಂಜಾಯ್ ಮಾಡೋದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು ಸಾಹೇಬ್ರು. ಆ ಸಂದರ್ಭದಲ್ಲಿ ರೌಡಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೆ ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿದು ಸಿಗರೇಟ್ ಹೊಡಿತಾ ಮಜಾ ಮಾಡ್ತಾ ಇದ್ರು. ಆ ಫೋಟೋ ವೈರಲ್ ಆದ ನಂತರ ಅವರನ್ನ ಈಗ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಏನು ಎತ್ತಂಗಡಿ ಮಾಡಿದ್ದಾರೆ. ಅಲ್ಲಿ ಪಾಪ ಏನೋ ಬಹಳ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿಯೂ ಕೂಡ ಇದೆ. ಇದು ಅವ್ರ ಮೇಲಿರುವಂತ ಒಂದು ಆರೋಪ. ಜೊತೆಗೆ ಅವರನ್ನ ಏನು ಈಗ ಏನು ಕೋಟ್ಯಾಂತರ ಜನ ಆರಾಧಿಸ್ತಾ ಇದ್ರಲ್ಲ, ಹೊರಗಡೆ ಬರಲಿ ಅಂತ ಹೇಳಿ ಬಹಳಷ್ಟು ಪ್ರಾರ್ಥನೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಕಾನೂನು ಅಷ್ಟು ಈಸಿ ಅಲ್ವಲ್ಲ, ಎಷ್ಟೇ ದುಡ್ಡಿದ್ರು ಕೂಡ ಕೊಲೆ ಪ್ರಕರಣ ಸಾಬೀತಾದ್ರೆ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ನಿವೃತ್ತ ಪೊಲೀಸರಾಗಿರ್ಬಹುದು, ಲಾಯರ್ಗಳಾಗಿರ್ಬಹುದು, ಮಾತನಾಡೋದನ್ನ ನಾವು ಕೇಳಿಸ್ಕೊಂಡಿದ್ದೀವಿ. ಈ ಆರೋಪ ಏನಾದರೂ ಸಾಬೀತಾಗ್ಬಿಟ್ರೆ darshan ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗುತ್ತೆ ಅಂತ ಹೇಳಿ ನೋಡೋಣ. ಇನ್ನೂ ಆ ವಿಚಾರಣೆ ನಡೀತಾ ಇದೆ. darshan ಈಗಾಗಲೇ 90 ದಿನಗಳಿಗಿಂತ ಹೆಚ್ಚು ಇನ್ನೂ ಜೈಲಿನಲ್ಲೇ ಇದ್ದಾರೆ. ಇನ್ನೂ ಎಷ್ಟು ದಿನಗಳ ಕಾಲ ಇರ್ತಾರೆ ಕಾದ್ ನೋಡ್ಬೇಕಾಗಿದೆ. VVIP number 6 Pavithra Gowda. ಈ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆಗೋದಕ್ಕೆ ಪ್ರಮುಖ ಕಾರಣವೇ ಪವಿತ್ರ ಗೌಡ, darshan ಅವರ ಪ್ರೇಯಸಿ, darshan ಅವರ ಗೆಳತಿ. ಆ ಪವಿತ್ರ ಗೌಡ ಅವರು ಕೂಡ ಜೈಲಿನಲ್ಲೇ ಇದ್ದಾರೆ ಈಗ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ. ರೇಣುಕಾಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ, ಅಶ್ಲೀಲವಾಗಿ ಫೋಟೋಗಳನ್ನ ಕಳಿಸಿದ್ದ, ವಿಡಿಯೋ ಕಳಿಸಿದ್ದ ಅನ್ನೋ ಕಾರಣಕ್ಕೆ ಆತನನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಲಾಗಿದೆ. ಹಾಗಾಗಿ A1 ಆರೋಪಿ ಪವಿತ್ರ ಗೌಡ ಇನ್ನೂ ಕೂಡ ಜೈಲಿನಲ್ಲೇ ಇದ್ದಾರೆ. ಇನ್ನು VVIP number 7 ಯಾರು? ಬಿ ನಾಗೇಂದ್ರ, ಮಾಜಿ ಸಚಿವ. ಅವರ ಮೇಲೆ ಇರುವಂತಹ ಆರೋಪ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಹಗರಣ. ಬಿ ನಾಗೇಂದ್ರ ಸಚಿವರಾಗಿದ್ದಂಥವರು ಈಗಿನ ಸಿದ್ದರಾಮಯ್ಯನವರ ಸಂಪುಟದಲ್ಲಿ. ಈ ಹಗರಣ ಯಾವಾಗ ಬೆಳಕಿಗೆ ಬಂತೋ ಇವರ ತಲೆದಂಡ ಆಗುತ್ತೆ, ರಾಜೀನಾಮೆಯನ್ನ ಕೊಡ್ತಾರೆ. ಅದಾದ ನಂತರ ಕೆಲವೊಂದಿಷ್ಟು ಸಂಸ್ಥೆಗಳು ಅವರ ಮನೆ ಮೇಲೆ, ಅವರಿಗೆ ಸಂಬಂಧಪಟ್ಟಂತಹ ಸಂಸ್ಥೆಗಳ ಮೇಲೆ, ಎಲ್ಲದರ ಮೇಲೆಯೂ ಕೂಡ ದಾಳಿ ನಡೆಸಿ ದಾಖಲಾತಿಗಳನ್ನ ತೆಗೆದುಕೊಳ್ತಾರೆ, ಕಡತಗಳನ್ನ. ಇನ್ನು ಕೂಡ ಅವರು ಜೈಲಿನ ಒಳಗಡೆನೆ ಇದ್ದಾರೆ ಬಿ ನಾಗೇಂದ್ರ ಅವರು. ಎಷ್ಟು 187 ಕೋಟಿ ಅನುದಾನವನ್ನ ಸರ್ಕಾರ ವಾಲ್ಮೀಕಿ ನಿಗಮಕ್ಕೆ ಬಿಡುಗಡೆ ಮಾಡಿತ್ತು, ಆ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ. ಆದರೆ ಬಿ ನಾಗೇಂದ್ರ ಅವರು ಅದೇ ಒಂದು ವಾಲ್ಮೀಕಿ ಸಮುದಾಯದ ಅಥವಾ ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರಾಗಿದ್ರು. ಬರೋಬ್ಬರಿ ಎಷ್ಟು ಹಗರಣ ಆಗಿತ್ತು? 89.63 ಕೋಟಿ ಅಕ್ರಮ ಆಗಿತ್ತು. 18 ಅಕೌಂಟ್ಗಳಿಗೆ ತೆಲಂಗಾಣಕ್ಕೆ ಆ ಒಂದು ಹಣ ವರ್ಗಾವಣೆ ಆಗಿದೆ. 18 ಅಕೌಂಟ್ಗಳಿಗೆ, ಒಂದೇ ಅಕೌಂಟ್ಗಲ್ಲ, 18 ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ. ಇದೆಲ್ಲದರ ಬಗ್ಗೆಯೂ ಕೂಡ ಇನ್ನೂ ತನಿಖೆ ನಡೀತಾ ಇದೆ. ಇನ್ನೂ ಕೂಡ ಈ ಸಚಿವರಾಗಿದ್ದಂಥವರು ಅಥವಾ ಈಗ ಮಾಜಿ ಸಚಿವ ಬಿಡಿ, ರಾಜೀನಾಮೆಯನ್ನ ಕೊಟ್ಟಿದ್ದಾರೆ, ಶಾಸಕರಾಗಿರುವಂತ ಬಿ ನಾಗೇಂದ್ರ ಅವರು ಇನ್ನೂ ಜೈಲಿನಲ್ಲೇ ಇದ್ದಾರೆ.
VVIP number 8, ಸದ್ಯ ಟ್ರೆಂಡಿಂಗ್ ನಲ್ಲಿರುವಂತಹ ಒಬ್ಬ ನಾಯಕ VVIP number 8 Munirathna, ಬಿಜೆಪಿಯ RR ನಗರ ಅಂದ್ರೆ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ munirathna ಅವರು ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಪ್ರಕರಣದಲ್ಲಿ ಈಗ ಜೈಲು ಪಾಲಾಗಿದ್ದಾರೆ. ಜಾಮೀನಿಗಾಗಿ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಯಾವಾಗ ಅವರ ಮೇಲೆ ಕೊಲೆ ಬೆದರಿಕೆ ಮತ್ತು ಜಾತಿ ನಿಂದನೆ ಆರೋಪ ಬಂತು, ಒಂದಿಷ್ಟು ಆಡಿಯೋಗಳು ಎಲ್ಲ ಕಡೆ ಹರಿದಾಡೋದಕ್ಕೆ ಶುರು ಮಾಡಿದ್ವು. ಅಲ್ಲಿಗೆ ಒಕ್ಕಲಿಗ ಸಮುದಾಯದ ನಾಯಕರು ರೊಚ್ಚಿಗೆದ್ರು, ಇತ್ತ ದಲಿತ ಸಮುದಾಯದ ನಾಯಕರು, ದಲಿತ ಸಮುದಾಯದ ಜನ munirathna ಅವರ ವಿರುದ್ಧವಾಗಿ ಸಿಕ್ಕಾಪಟ್ಟೆ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅನ್ನೋದು ಈಗ ಎಲ್ಲ ಕಡೆ ಕೇಳಿ ಬರ್ತಾ ಇರುವಂತಹ ವಿಚಾರ. ಜೊತೆಗೆ ಒಕ್ಕಲಿಗ ಮಹಿಳೆಯ ನಿಂದನೆ ಮಾಡಿದ್ದಾರೆ munirathna. ಆ ಆಡಿಯೋನ ಕೇಳಿಸ್ಕೊಂಡ್ಬಿಟ್ರೆ ಇಂಥವ್ರ ಸುತ್ತಮುತ್ತ ನಾವೆಲ್ಲ ಇದೀವಾ ಅಥವಾ ಇಂಥವ್ರನ್ನ ಜನಪ್ರತಿನಿಧಿಗಳನ್ನಾಗಿ ನಾವು ಆರಿಸಿ ಕಳಿಸಿದ್ವಾ ಅಂತ ಹೇಳಿ ನಮಗೆ ಅಸಹ್ಯ ಅನಿಸ್ಬಿಡುತ್ತೆ. ಅಷ್ಟು ಗಲೀಜಾಗಿ, ಅಷ್ಟು ಅಸಹ್ಯವಾಗಿ ಆ ವ್ಯಕ್ತಿ ಮಾತನಾಡಿದ್ದಾರೆ. ಆದ್ರೆ ಅವ್ರು ಹೇಳ್ತಾ ಇದ್ದಾರೆ ಅದು ನನ್ನ ಧ್ವನಿ ಅಲ್ಲ, ನಾನು ಮಾತನಾಡಿಲ್ಲ, ಸುಳ್ಳು ಕ್ರಿಯೇಟ್ ಮಾಡಿದಾರೆ ಅದನ್ನ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ತನಿಖೆ ನಡೀತಾ ಇದೆ, ಈಗ ನೋಡೋಣ ತನಿಖೆ ಆದ ನಂತರ, ವಿಚಾರಣೆ ಎಲ್ಲ ಮುಗಿದ ನಂತರ ಯಾವ ರೀತಿಯಾದಂಥ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಆದ್ರೆ ಈ ಎಲ್ಲಾ VVIPಗಳಿದಾರಲ್ಲ 8 ಜನ ಮುದ್ದೆ ಮುರಿತಾ ಇದ್ದಾರೆ, ಮುದ್ದೆ ಮುರಿದು ಹೊರಗಡೆ ಬಂದವರು ಕೂಡ ಇದ್ದಾರೆ. ರೇವಣ್ಣ ಅವರು ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ, suraj revanna ಸಾಹೇಬರು ಕೂಡ ಹೊರಗಡೆ ಬಂದಿದ್ದಾರೆ. ಆದ್ರೆ ಇನ್ನೂ ಆರೋಪ ಮುಕ್ತರಾಗಿಲ್ಲ. ಆದ್ರೆ ನಮ್ಮ ದುರ್ದೈವ ನೋಡಿ, ನಾವು ಯಾರನ್ನ ಜನಪ್ರತಿನಿಧಿಗಳು ಅಂತ ಆರಿಸಿ ಕಳಿಸಿರ್ತೇವೋ ಅವರು ಇಂಥ ದೊಡ್ಡ ದೊಡ್ಡ ಅಕ್ರಮಗಳಲ್ಲಿ, ಭ್ರಷ್ಟಾಚಾರ ಪ್ರಕರಣಗಳಲ್ಲಿ, ಇನ್ನೇನೋ ಕರ್ಮಕಾಂಡ, ಲೈಂಗಿಕ ಏನು ದೌರ್ಜನ್ಯ ಪ್ರಕರಣಗಳಲ್ಲಿ ಒಳಗೆ ಹೋಗಿ ಬಂದಿದ್ದಾರೆ. ಇನ್ನೊಬ್ಬ ನಟ ಅದ್ಯಾವುದೋ ಮೆಸೇಜ್ ಬಂತು ಅನ್ನೋ ಕಾರಣಕ್ಕೆ ಆತನನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿ ಈಗ ಜೈಲು ಪಾಲಾಗಿದ್ದಾರೆ. ಇಂಥವರೆಲ್ಲ ನಮ್ಮ ಸುತ್ತಮುತ್ತ ಇರೋದು, ಜೊತೆಗೆ ಅವ್ರ ಸುತ್ತಮುತ್ತ ಅವ್ರ ಜೊತೆಗೆ ನಾವು ಜೀವನ ಮಾಡ್ತಾ ಇದ್ದೀವಿ ಅನ್ನೋದೇ ನಿಜಕ್ಕೂ ಒಂಥರ ಅಸಹ್ಯದ ಪರಮಾವಧಿ. ಇವರೆಲ್ಲ ನಮ್ಮ ನಾಯಕರು, ಇವರನ್ನೆಲ್ಲ ಆ ಪ್ರೀತಿಸೋಕೆ ಆರಾಧಿಸೋಕೆ ಸಾಕಷ್ಟು ಜನ ಇದ್ದಾರೆ ಅನ್ನೋದೇ ದುರ್ದೈವ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.